ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ಸ್ವಾತಿ ಎಂಎಸ್. ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಹೇಮಂತ ಋತು, ಮಾರ್ಗಶಿರ ಮಾಸ, ಶುಕ್ಲಪಕ್ಷ, ಷಷ್ಠಿ, ಧನಿಷ್ಠ ನಕ್ಷತ್ರ, 7-12-2024ನೇ ಶನಿವಾರ. ಇಂದು ಸುಬ್ರಹ್ಮಣ್ಯ ಷಷ್ಠಿ. ಮುಖ್ಯಾಂಶಗಳು. ವಿವಾಹ ಸಂದರ್ಭದಲ್ಲಿ ಗಿಡ ಉಡುಗೊರೆ. ಲಯನ್ಸ್ ಕ್ಲಬ್ನಿಂದ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರ. ಸುದ್ದಿಯ ವಿವರ. ವಿವಾಹ ಮಹೋತ್ಸವ ಸಂದರ್ಭವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳಲು ಆಹ್ವಾನಿತರಿಗೆ ಗಿಡವನ್ನು ನೀಡಲಾಗುತ್ತಿದೆ ಎಂದು ಆನೆಗುಂದ ಕೃಷ್ಣ ದೀಕ್ಷಿತ್ ಹೇಳಿದರು. ವಿದ್ಯಾನಗರದ ಆದಿಚುಂಚನಗಿರಿ ಸಮುದಾಯ ಭವನದಲ್ಲಿ ಶುಕ್ರವಾರ ಏರ್ಪಡಿಸಿದ್ದ ತಮ್ಮ ಪುತ್ರಿಯ ವಿವಾಹ ಸಂದರ್ಭದಲ್ಲಿ ಆಹ್ವಾನಿತರಿಗೆ ಗಿಡವನ್ನು ನೀಡಿ ಮಾತನಾಡಿದರು. ವಿವಾಹ ಶುಭ ಸಂದರ್ಭದಲ್ಲಿ ಬಂದ ಅತಿಥಿಗಳಿಗೆ ಊಟೋಪಚಾರ ಮಾಡುವುದರೊಂದಿಗೆ ಉಡುಗೊರೆ ನೀಡಬೇಕು ಎಂಬುದು ನಮ್ಮ ಸಂಕಲ್ಪವಾಗಿತ್ತು. ಬಹುತೇಕ ಕೃಷಿ ಕುಟುಂಬದವರೇ ಅತಿಥಿಗಳಾಗಿದ್ದು, ಗಿಡ ಕೊಡುಗೆಯಾಗಿ ನೀಡಿದರೆ ಅದು ಸಾರ್ಥಕವಾಗುತ್ತದೆ ಎಂಬ ಉದ್ದೇಶದಿಂದ ಗಿಡವನ್ನು ನೀಡಲಾಗಿದೆ ಎಂದರು. ಗಿಡ ಸ್ವೀಕರಿಸಿ ಮಾತನಾಡಿದ ಕಿರಕೋಡು ವಿಶ್ವನಾಥ ಭಟ್, ಶುಭ ಸಂದರ್ಭದಲ್ಲಿ ಉಡುಗೊರೆ ನೀಡುವುದು ಇಂದಿನ ಪದ್ಧತಿಯಾಗಿದೆ. ಈ ಕಾರ್ಯಕ್ರಮದಲ್ಲಿ ವಿಭಿನ್ನವಾಗಿ ನಾನಾ ರೀತಿಯ ಗಿಡವನ್ನು ನೀಡುವುದರ ಮೂಲಕ ಪರಿಸರ ಪ್ರೇಮವನ್ನು ಮೆರೆದಿದ್ದಾರೆ. ರೈತರಿಗೆ ಗಿಡ ನೀಡುವುದರಿಂದ ಶಾಶ್ವತವಾಗಿ ನೆನಪಿಸಿಕೊಳ್ಳಲು ಸಾಧ್ಯವಾಗಲಿದೆ ಎಂದರು. ಮಹಾಲಕ್ಷ್ಮಿ ದೀಕ್ಷಿತ್ ಮತ್ತು ರಾಜೀವ್ ಕಶ್ಯಪ್ ವಿವಾಹ ಸಂದರ್ಭದಲ್ಲಿ ಲವಂಗ, ದಾಸವಾಳ, ಸಪೋಟ, ಸೀತಾಫಲ, ಹಲಸು, ಮಾವು, ದಿಂಡಿನ ಮಿಡಿ, ಜಾಯಿಕಾಯಿ, ಗುಲಾಬಿ, ಕರವೀರ, ನುಗ್ಗೆ, ಅಲಂಕಾರಿಕ ಗಿಡ ಸೇರಿದಂತೆ ವಿವಿಧ ಜಾತಿಯ ಗಿಡವನ್ನು ವಿತರಿಸಲಾಯಿತು. ಆರ್ಥಿಕವಾಗಿ ಹಿಂದುಳಿದವರಿಗೆ ಆರೋಗ್ಯ ತೊಂದರೆ ಉಂಟಾದಾಗ ಅವರಿಗೆ ನೆರವು ನೀಡುವುದು ಮಾನವೀಯತೆ ಆಗಿದೆ ಎಂದು ಲಯನ್ಸ್ ಕ್ಲಬ್ ಅಧ್ಯಕ್ಷ ಧರ್ಮಪ್ಪ ಹೆಗಡೆ ಹೇಳಿದರು. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಾರ್ವಜನಿಕ ಆಸ್ಪತ್ರೆ ಲಯನ್ಸ್ ಕ್ಲಬ್ ಜಂಟಿ ಆಶ್ರಯದಲ್ಲಿ ಶುಕ್ರವಾರ 2 ದಿನದ ನೇತ್ರ ಶಸ್ತ್ರಚಿಕಿತ್ಸಾ ಶಿಬಿರದ ಸಮಾರೋಪ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಕಣ್ಣು ದೇಹದ ಮುಖ್ಯ ಅಂಗವಾಗಿದ್ದು, ಮಧ್ಯ ವಯಸ್ಕರಲ್ಲಿ ಕಣ್ಣಿನ ಸಮಸ್ಯೆ ಸಾಮಾನ್ಯವಾಗಿದೆ. ಕಣ್ಣಿನ ಸಮಸ್ಯೆ ಇದ್ದರೂ ತಪಾಸಣೆಗೆ ತೆರಳದೆ ಸಮಸ್ಯೆಯಲ್ಲಿ ಇರುವ ಸಾಕಷ್ಟು ಜನರು ನಮ್ಮ ನಡುವೆ ಇದ್ದಾರೆ. ವೈದ್ಯರ ಸಲಹೆ ಪಡೆದು ಸೂಕ್ತ ತಪಾಸಣೆ, ಚಿಕಿತ್ಸೆ ಪಡೆಯುವುದು ಅಗತ್ಯವಾಗಿದೆ ಎಂದರು. ನೇತ್ರತಜ್ಞೆ ಡಾಕ್ಟರ್ ಸುಧಾ ಮಾತನಾಡಿ, ಸಕ್ಕರೆ ಕಾಯಿಲೆ, ರಕ್ತದ ಒತ್ತಡ ಇರುವವರು ಕನಿಷ್ಠ 6 ತಿಂಗಳಿಗೊಮ್ಮೆ ತಪಾಸಣೆ ಮಾಡಿಸಿಕೊಳ್ಳಬೇಕು. ಕಣ್ಣಿನ ಪೊರೆ ಸಾಮಾನ್ಯವಾಗಿದ್ದು, ಪೊರೆಯನ್ನು ಶಸ್ತ್ರಚಿಕಿತ್ಸೆ ಮೂಲಕ ತೆಗೆಯಲಾಗುತ್ತದೆ. ಸರಳ ಶಸ್ತ್ರಚಿಕಿತ್ಸೆಯಾಗಿದ್ದು, ರೋಗಿಗಳು ಶಸ್ತ್ರಚಿಕಿತ್ಸೆಯ ನಂತರ ವೈದ್ಯರು ಸೂಚಿಸಿದಂತೆ ನಡೆದುಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ ಗೇರ್ಬೈಲ್ ಶಂಕರಪ್ಪ, ಎಎಸ್ ನಯನ, ಎಚ್ಜಿ ದೇವೇಂದ್ರ, ಕಳಸಪ್ಪ, ರಾಜಶೇಖರ್ ಇತರರು ಇದ್ದರು.
ಜಾಹೀರಾತು: ಅದ್ವೈತ ಲ್ಯಾನ್ಸರ್ ಹೋಟೆಲ್ಗೆ ರಿಸೆಪ್ಷನಿಸ್ಟ್ ಹುದ್ದೆಗೆ ಬೇಕಾಗಿದ್ದಾರೆ. ಸಂಪರ್ಕಿಸಿ 9449083488. ಉದ್ಯೋಗಾವಕಾಶವಿದೆ ಶೃಂಗೇರಿ ಹಾಗೂ ಕೊಪ್ಪದಲ್ಲಿ. ಸಂಪರ್ಕಿಸಿ 9480476358. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಸ್ವಾತಿ ಎಂಎಸ್ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸಪ್ ಮಾಡಿ. ವಂದನೆಗಳು.